ಆತ್ಮೀಯರೇ, ಎಲ್ಲರಿಗೂ ಕೂಡ ನಮಸ್ಕಾರ. ಇವತ್ತು ಮತ್ತೊಂದು ಹೊಸ ಕಥೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ, ಅಗಸ ಮತ್ತು ಕುಂಬಾರ. ಇಲ್ಲಿ ಅಸೂಯೆ ಅಂತಕ್ಕಂಥದ್ದು ಪ್ರತಿಯೊಬ್ಬ ಮನುಷ್ಯನಲ್ಲಿರ್ತಕ್ಕಂಥ ಒಂದು ದೊಡ್ಡ ಕಾಯಿಲೆ. ಆ ಅಸೂಯೆ ತನ್ನನ್ನೇ ನಾಶ ಮಾಡುತ್ತದೆ ಎಂಬುದು ಈ ಒಂದು ಕಥೆಯ ಸಾರಾಂಶ. ಯಾವ ವ್ಯಕ್ತಿಯಲ್ಲಿ ಅಸೂಯೆ ಇರುತ್ತದೆ, ಆ ಅಸೂಯೆ ಅವನನ್ನೇ ನಾಶ ಮಾಡುತ್ತದೆ ಅಂತ ಒಂದು ನೀತಿಯನ್ನು ತಿಳಿಸಿಕೊಡ್ತಕ್ಕಂಥ ಒಂದು ಅದ್ಭುತವಾದಂಥ ಕತೆ ಇದು, ಅಗಸ ಮತ್ತು ಕುಂಬಾರ ಅಂತಕ್ಕಂಥ. ಒಂದು ಊರಿನಲ್ಲಿ ಒಬ್ಬ ಅಗಸ ಇರ್ತಾನೆ. ಆ ಅಗಸ ಆ ಊರಿನಲ್ಲಿರ್ತಕ್ಕಂಥ ಎಲ್ಲ ಜನರ ಬಟ್ಟೆಗಳನ್ನು ಬಿಳಿ ಬಿಳಿಯಾಗಿ ಒಗೆದುಕೊಟ್ಟು ಬಹಳಷ್ಟು ಪ್ರಸಿದ್ಧಿಯನ್ನು ಪಡ್ಕೊಂಡಿರ್ತಾನೆ. ಹಾಗೆ ದಿನೇ ದಿನೇ ತನ್ನ ವ್ಯಾಪಾರದಲ್ಲಿ ವೃದ್ಧಿಯನ್ನು ಕಾಣ್ತಾನೆ, ಹಣಕಾಸಿನಲ್ಲಿ ಉತ್ತಮ ಲಾಭವನ್ನು ಪಡ್ಕೊಳ್ತಾನೆ, ಅವನು ಶ್ರೀಮಂತನು ಕೂಡ ಆಗ್ತಾನೆ. ಇದನ್ನು ಕಂಡಂತಹ ಕುಂಬಾರ ಅವನು ಸೋಮಾರಿಯಾಗಿರ್ತಾನೆ. ಹೇಗಾದರೂ ಮಾಡಿ ಈ ಅಗಸನ ವ್ಯಾಪಾರಕ್ಕೆ ನಾನು ಕೊಳ್ಳಿ ಇಡಬೇಕು, ಇವನನ್ನು ಹೇಗಾದರೂ ಮಾಡಿ ಬಡವನಾಗಿ ನಾನು ಮಾಡಬೇಕು ಅಂತೇಳಿ ಆ ಅಗಸನ ಕಾಲನ್ನು ಎಳೆಯುವುದಕ್ಕೆ ನೋಡ್ತಾನೆ. ಆಗ ಇವನು ಅಗಸ ಕುಂಬಾರ ಒಂದು ಉಪಾಯವನ್ನು ಮಾಡ್ತಾನೆ. ಏನು ಉಪಾಯ? ಆ ಊರಲ್ಲಿರ್ತಕ್ಕಂಥ ಒಬ್ಬ ರಾಜ ಬಳಿ ಒಂದು ಕಂದು ಆನೆ ಅಂತಕ್ಕಂಥದ್ದು ಇರುತ್ತದೆ. ಆ ರಾಜನಿಗೆ ಬಿಳಿ ಆನೆ ಬೇಕಾಗಿರುತ್ತದೆ. ಈ ವಿಷಯವನ್ನು ಕುಂಬಾರ ಗಮನಿಸ್ತಾನೆ. ಆಗ ಕುಂಬಾರ ರಾಜನಿಗೆ ಹೇಳ್ತಾನೆ, ನೋಡಿ ರಾಜರೇ, ಈ ಊರಿನಲ್ಲಿ ಒಬ್ಬ ಅಗಸ ಇದ್ದಾನೆ, ಅವನು ಕಂದು ಬಣ್ಣದ ಆನೆಗಳೆಲ್ಲವನ್ನು ಕೂಡ ಬಿಳಿ ಮಾಡಿ ಕೊಡುತ್ತಾನೆ ಅಂತೇಳಿ ಕುಂಬಾರ ಆ ರಾಜನಿಗೆ ಹೇಳ್ತಾನೆ. ಆಗ ರಾಜ ಅಗಸನನ್ನ ಆಸ್ಥಾನಕ್ಕೆ ಕರೆಸಿ ಎಂದು ದೂತರಿಗೆ ಹೇಳುತ್ತಾನೆ. ಆ ದೂತರು ಅಗಸನನ್ನ ರಾಜನ ಆಸ್ಥಾನಕ್ಕೆ ಕರೆಸುತ್ತಾರೆ. ನೋಡಪ್ಪ, ನನ್ನಲ್ಲಿ ಕಂದು ಬಣ್ಣದ ಆನೆ ಇದೆ, ನನಗೆ ಬಿಳಿ ಆನೆಗಳಂದರೆ ಬಹಳ ಇಷ್ಟ. ಹಾಗಾಗಿ ನನ್ನಲ್ಲಿರ್ತಕ್ಕಂಥ ಕಂದು ಬಣ್ಣದ ಆನೆಯನ್ನು ನೀನು ಬಿಳಿ ಬಣ್ಣದ ಆನೆಯನ್ನಾಗಿ ಮಾಡಿಕೊಡಬೇಕು ಅಂತೇಳಿ ಆ ರಾಜ ಅಗಸನಿಗೆ ಷರತ್ತನ್ನು ವಿಧಿಸ್ತಾನೆ. ಆಗ ಅಗಸ ರಾಜನ ಮಾತನ್ನು ಧಿಕ್ಕರಿಸಿದರೆ ನನ್ನ ಮೇಲೆ ಕೋಪಗೊಳ್ಳುತ್ತಾನೆ, ಹೇಗಾದರೂ ಮಾಡಿ ನಾನು ಇದರಿಂದ ಹೊರಗಡೆ ಬರಬೇಕು ಅಂತೇಳಿ ಆ ರಾಜನ ಆಜ್ಞೆಯನ್ನು ಒಪ್ಪಿಕೊಳ್ತಾನೆ. ಆದರೆ ಅಗಸ ಒಂದು ರಾಜನಿಗೆ ಷರತ್ತನ್ನು ವಿಧಿಸ್ತಾನೆ, ಅಂದರೆ ವಿನಮ್ರತೆ ಮಾಡ್ಕೊಳ್ತಾನೆ. ಆಯಿತು ಸ್ವಾಮಿ, ನಿನ್ನಲ್ಲಿರ್ತಕ್ಕಂಥ ಕಂದು ಬಣ್ಣದ ಆನೆಯನ್ನು ನಾನು ಬಿಳಿ ಮಾಡಿ ಕೊಡಬಲ್ಲೆ, ಆದರೆ ಈ ಆನೆಯನ್ನು ತೊಳಿತಕ್ಕಂಥ ದೊಡ್ಡ ಪಾತ್ರೆ ನನ್ನಲ್ಲಿ ಇಲ್ಲ. ಹಾಗಾಗಿ ಈ ಆನೆಯನ್ನು ತೊಳಿತಕ್ಕಂಥ ದೊಡ್ಡ ಪಾತ್ರೆಯನ್ನು ಮಾಡಿಕೊಡುವಂತೆ ಕುಂಬಾರನಿಗೆ ಆಜ್ಞೆಯನ್ನು ಮಾಡಿ ಅಂತೇಳಿ ಆ ರಾಜ ಅಗಸನಿಗೆ ಹೇಳ್ತಾನೆ. ಆಗ ಆ ರಾಜ ಕುಂಬಾರನಿಗೆ ಹೇಳ್ತಾನೆ, ನೋಡಪ್ಪ, ಇಲ್ಲಿ ಆನೆಯನ್ನು ಬೆಳ್ಳಗೆ ಮಾಡ್ತಕ್ಕಂಥ ತೊಳಿತಕ್ಕಂಥ ದೊಡ್ಡ ಪಾತ್ರೆ ಅಗಸನ ಬಳಿ ಇಲ್ಲ. ಹಾಗಾಗಿ ನೀನು ದೊಡ್ಡ ಒಂದು ಪಾತ್ರೆಯನ್ನು ನೀನು ಈ ಒಂದು ಅಗಸನಿಗೆ ಮಾಡಿಕೊಟ್ರೆ ನನ್ನಲ್ಲಿರ್ತಕ್ಕಂಥ ಕಂದು ಬಣ್ಣದ ಆನೆಯನ್ನು ಬಿಳಿ ಮಾಡಿಕೊಡ್ತಾನಂತೆ ಅಂತ ಹೇಳ್ತಾನೆ. ಆಗ ಆ ಕುಂಬಾರ ಒಂದು ದೊಡ್ಡದಾದಂತಹ ಕುಂಬಾರದ ಮಡಿಕೆಯನ್ನು ಅಗಸನಿಗೆ ಮಾಡಿಕೊಡ್ತಾನೆ. ಆಗ ಆ ಅಗಸ ಆ ಮಡಿಕೆಯನ್ನು ತೆಗೆದುಕೊಂಡು ಹೋಗಿ ಮಾವುತನಿಗೆ ಹೇಳ್ತಾನೆ, ನೋಡಪ್ಪ, ರಾಜ ನಾವು ಕಳಿಸಿರ್ತಕ್ಕಂಥ ಆನೆಯನ್ನು ಈ ದೊಡ್ಡ ಒಂದು ಪಾತ್ರೆಯಲ್ಲಿ ನಿಲ್ಲಿಸಿ ಬಿಡು, ನಾವು ತೊಳೆದು ಬಿಡೋಣ ಅಂತ ಹೇಳ್ತಾನೆ. ಆದರೆ ಆ ಆನೆ ಆ ಪಾತ್ರೆಯಲ್ಲಿ ಕಾಲು ಇಡುತ್ತಿದ್ದಂತೆಯೇ ಆ ಕುಂಬಾರನು ಮಾಡಿಕೊಟ್ಟಂತಹ ಮಡಿಕೆ ಒಡೆದು ಹೋಗುತ್ತೆ. ಆಗ ಅಗಸ ರಾಜನಿಗೆ ಹೇಳ್ತಾನೆ, ನೋಡಿ ಸ್ವಾಮಿ, ನಿಮ್ಮ ಕುಂಬಾರ ಮಾಡಿಕೊಟ್ಟಂಥ ಮಡಿಕೆ ದೊಡ್ಡ ಗಾತ್ರದ ಆನೆ ಕಾಲು ಇಡುತ್ತಿದ್ದಂತೆ ಅದು ಮುರಿದು ಹೋಯಿತು. ಹಾಗಾಗಿ ನನಗೆ ದಪ್ಪದಾಗಿರ್ತಕ್ಕಂಥ ಪಾತ್ರೆಯನ್ನು ಮಾಡಿಕೊಡಿ ಅಂತ ಕುಂಬಾರನಿಗೆ ಆಜ್ಞೆಯನ್ನು ಮಾಡಿ ಅಂತೇಳಿ ಅಗಸ ರಾಜನಿಗೆ ಹೇಳ್ತಾನೆ. ಆಗ ರಾಜ ಕುಂಬಾರನಿಗೆ ಮತ್ತೊಮ್ಮೆ ಆಜ್ಞೆಯನ್ನು ಮಾಡ್ತಾನೆ, ನೋಡಪ್ಪ, ದಪ್ಪದಾಗಿರ್ತಕ್ಕಂಥ ಒಂದು ಮಡಿಕೆಯನ್ನು ನೀನು ಮಾಡಿಕೊಡು ಅಂತೇಳಿ ಹೇಳ್ತಾನೆ. ಆಗ ಕುಂಬಾರ ಬಹಳಷ್ಟು ದಪ್ಪದಾಗಿರ್ತಕ್ಕಂಥ ಒಂದು ಮಡಿಕೆಯನ್ನು ಮಾಡಿಕೊಡ್ತಾನೆ. ಆಗ ಅಗಸ ಮಾವುತನಿಗೆ ಹೇಳ್ತಾನೆ, ಮತ್ತೊಮ್ಮೆ ಈ ಒಂದು ದೊಡ್ಡ ಪಾತ್ರೆಯಲ್ಲಿ, ದಪ್ಪದಾಗಿರ್ತಕ್ಕಂಥ ಪಾತ್ರೆಯಲ್ಲಿ ಆನೆಯನ್ನು ನಿಲ್ಲಿಸುವಂತ ಹೇಳ್ತಾನೆ. ಆಗ ಅಗಸ ಕೆಳಗಡೆ ಅದಕ್ಕೆ ಬೆಂಕಿಯನ್ನು, ಉರಿಯನ್ನು ಹಾಕ್ತಾನೆ. ಎಷ್ಟೊತ್ತು ಕಾಯಿಸಿದರೂ ಕೂಡ ಆ ಪಾತ್ರೆಯಲ್ಲಿ ನೀರು ಕಾಯುವುದಿಲ್ಲ. ಏಕೆಂದರೆ ಆ ಕುಂಬಾರ ಮಾಡಿಕೊಟ್ಟಂಥ ಮಡಿಕೆ ಬಹಳಷ್ಟು ದಪ್ಪದಾಗಿತ್ತು. ಏಕೆಂದರೆ ಈಗ ಒಬ್ಬ ಅಗಸ ಬಟ್ಟೆಗಳನ್ನು ಏನು ಹುಬ್ಬಿಗೆ ಹಾಕುವುದು ಅಂತ ಹೇಳ್ತಾರೆ. ಅಂದರೆ ಒಂದು ಕೊಳೆಯಾಗಿರ್ತಕ್ಕಂಥ ಬಟ್ಟೆಗಳನ್ನು ಬೆಂಕಿಯನ್ನು ಹಾಕಿ ಚೆನ್ನಾಗಿ ಕಾಯಿಸಿದಾಗ ಮಾತ್ರ ಅದರಲ್ಲಿರ್ತಕ್ಕಂಥ ಕೊಳೆ ಬಿಡುತ್ತೆ. ಹಾಗಾಗಿ ಈ ಆನೆಯಲ್ಲಿರ್ತಕ್ಕಂಥ ಕೊಳೆ ಬಿಡಬೇಕಾದ್ರೆ ಆ ನೀರು ಬೆಚ್ಚಗಾಗಬೇಕು ಅಂತೇಳಿ ಆ ಬೆಂಕಿಯನ್ನು ಹಾಕ್ತಾನೆ. ಆದರೆ ಎಷ್ಟೊತ್ತಿಗೂ ಕೂಡ ಆ ಕುಂಬಾರ ಮಾಡಿಕೊಟ್ಟಂಥ ಮಡಿಕೆಯ ನೀರು ಬಿಸಿಯಾಗುವುದಿಲ್ಲ. ಹಾಗಾಗಿ ಅಗಸ ಆ ರಾಜನಿಗೆ ಹೇಳ್ತಾನೆ, ನೋಡಿ ಸ್ವಾಮಿ, ಕುಂಬಾರ ಮಾಡಿಕೊಟ್ಟಂಥ ಮಡಿಕೆಯಲ್ಲಿ ನೀರು ಅಂತಕ್ಕಂಥದ್ದು ಬಿಸಿ ಆಗ್ತಾ ಇಲ್ಲ. ಹಾಗಾಗಿ ಪಾತ್ರೆ ಭಾಳಷ್ಟು ಗಟ್ಟಿಯಾಗಿಯೂ ಇರಬೇಕು, ಹಾಗೆ ಅದು ತೆಳುವಾಗಿಯೂ ಇರಬೇಕು. ಅಂತ ಒಂದು ಮಡಿಕೆ ಮಾಡಿಕೊಟ್ರೆ ನಿಮ್ಮ ಕಂದು ಬಣ್ಣದ ಆನೆಯನ್ನು ನಾನು ಬಿಳಿ ಮಾಡ್ತೀನಿ ಅಂತೇಳಿ ಅಗಸ ರಾಜನಿಗೆ ಹೇಳ್ತಾನೆ. ಆಗ ರಾಜನಿಗೆ ವಿಪರೀತ ಕೋಪ ಬಂದ್ಬಿಡುತ್ತೆ. ಆಗ ಕುಂಬಾರನನ್ನೇ, ಏಯ್, ನಿನಗೊಂದು ಒಳ್ಳೆ ಮಡಿಕೆ ಮಾಡಿಕೊಡೋದಕ್ಕೆ ಬರೋದಿಲ್ವಲ್ಲಯ್ಯ ಅಂತಂದೇಳಿ ಕೋಪದಿಂದ ಆ ಕುಂಬಾರನನ್ನ ತನ್ನ ರಾಜ್ಯದಿಂದ ಗಡಿಪಾರನ್ನ ಮಾಡ್ತಾನೆ. ಆಗ ಕುಂಬಾರನಿಗೆ ಗೊತ್ತಾಗುತ್ತೆ, ನೋಡು, ಯಾವುದೇ ಒಬ್ಬ ವ್ಯಕ್ತಿ ಬೆಳೀತಾನಂದರೆ ಅಸೂಯೆ ಪಡಬಾರ್ದು. ನಾನು ಮಾಡಿದಂಥ ಒಂದು ದ್ರೋಹ ನನಗೆ ಅದು ಮುಳುವಾಯಿತು. ನಾನು ಅಗಸನನ್ನು ಹೇಗಾದರೂ ಮಾಡಿ ಬಡವ ಮಾಡಬೇಕಂತ ಅಂದ್ಕೊಂಡಿದ್ದೆ, ಆದರೆ ರಾಜ ನನ್ನನ್ನೇ ಒಂದು ಊರಿನಿಂದ ಪ್ರದೇಶದಿಂದ ಗಡಿಪಾರು ಮಾಡಿದರು ಅಂತೇಳಿ ಅವನಿಗೆ ಆ ತಪ್ಪು ಅರಿವಾಗುತ್ತದೆ. ಅಂದರೆ ಇದರ ಒಂದು ತಾತ್ಪರ್ಯ ಏನಪ್ಪ ಅಂತಂದರೆ, ಯಾವುದೇ ಒಬ್ಬ ವ್ಯಕ್ತಿ ಬೆಳೀತಾ ಇದ್ದಾನೆ ಅಂದಾಗ ಅವನಿಗೆ ಪ್ರೋತ್ಸಾಹವನ್ನು ಕೊಡೋಣ, ಅವನ ಒಂದು ಕೆಲಸ ಕಾರ್ಯಗಳಿಗೆ ಒಂದು ಹಿಂಬನ್ನು ಕೊಟ್ಟಾಗ ಅವನು ಅದ್ಭುತವಾಗಿ ಒಂದು ಸಮಾಜದಲ್ಲಿ ಅದ್ಭುತವಾದಂಥ ಸಾಧನೆಗಳನ್ನು ಮಾಡ್ತಾನೆ. ಹಾಗಾಗಿ ಅಸೂಯೆ ಅಂತಕ್ಕಂಥ ಒಂದು ದೊಡ್ಡ ಕಾಯಿಲೆಯನ್ನು ಬಿಟ್ಟಾಗ ಆ ವ್ಯಕ್ತಿಯ ತನ್ನ ಜ್ಞಾನವನ್ನು ಹೆಚ್ಚಿಸ್ಕೊಳ್ತಾನೆ, ಹಾಗೆ ಸಮಾಜದಲ್ಲಿ ಅದ್ಭುತವಾದಂಥ ಸಾಧನೆಗಳನ್ನು ಕೂಡ ಮಾಡ್ತಾನೆ. ಸೊ ಈ ರೀತಿಯಾಗಿ ಅಸೂಯೆಯನ್ನು ಬಿಟ್ಟು ಸಮಾಜದಲ್ಲಿ ಏನಾದರೂ ಕೂಡ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ವಂದನೆಗಳು.